ಚರ್ಚೆ ಆಗಿಲ್ವಾ ಸರ್ ಈ ವಿಚಾರವಾಗಿ?
ಇಲ್ಲ ಇಲ್ಲ, ಅಲ್ಲಿ ಚರ್ಚೆ ಆಗಿಲ್ಲ.
ಅಧಿವೇಶನದ ನಡುವೆ ವಿರೋಧ ಪಕ್ಷಗಳಿಗೆ ಆಹಾರ ಆಗ್ತಾ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು, ಈ ರೀತಿಯ ಗೊಂದಲ ಸೃಷ್ಟಿ ಮಾಡುವಂಥದ್ದು.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಯತೀಂದ್ರ ಹಿಂದೆ ಹೇಳಿಕೆ ಹಿಂದೆ ಯಾರೋ ಇದ್ದಾರೆ ಅಂತ ಡಿ ಕೆ ಆಪ್ತರು ಹೇಳ್ತಿರೋದು ಸರ್.
ಅವರಿಂದ ಅವರೇ ಇರ್ತಾರೆ, ಅವರಿಂದ ಅಂತ ಇರ್ತಾರೆ, ಅವರಿಂದ ಅವರೇ ಇರ್ಬೇಕು, ಬೇರೆಯವ್ರು ಯಾರು ಇರ್ಲಿಕ್ಕೆ ಆಗೋಲ್ಲ.
ಬೇರೆ ಯಾರಾದ್ರೂ ಮಾಡೋ ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ.
ಅವ್ರು ಹೇಳಿದ ಪದದಲ್ಲಿ ಹೇಳೋದು ಬೇರೆಯವ್ರು ಮಾಡಿದ್ರೆ ಬಲಾತ್ಕಾರ, ಅವ್ರು ಹೇಳಿದ್ರೆ ಚಮತ್ಕಾರನ ಅಂತ ಇಕ್ಬಾಲ್ ಅನ್ಸಾರಿ ಅವ್ರು ಕೇಳಿದ್ದಾರೆ.
ಕೇಳೋಣ, ಏನು ನೋಡೋಣ, ನಮಗೆ ಗೊತ್ತಿಲ್ಲ. ಮೊನ್ನೆ ಕೂಡ ಇದು ಆಲ್ರೆಡಿ ಹೇಳಿದಾರೆ ಒಂದು ಸಾರಿ, ಇಲ್ಲಿ ಈಗಾಗಲೇ ಹೇಳಿದಾರೆ ಒಂದು ಸಾರಿ. ಇದು ಎರಡನೇ ಸರಿ ಅಂದರೆ ಒಂದನೇ ಸರಿ,
ಇದು ಎರಡನೇ ಸತಿ ಸರ್.
ಎರಡನೇ ಸಾರಿ ಹೇಳಿದಾರೆ, ಸ್ವಲ್ಪ ನೋಡೋಣ.
ಎರಡನೇ ಸರಿ.
ಪದೇ ಪದೇ ಈ ರೀತಿಯ ಹೇಳಿಕೆಗಳು ಕಾಂಗ್ರೆಸ್ಗೆ ಮುಜುಗರ ಆಗ್ತಾ ಇಲ್ವಾ? ಮುಜುಗರ ಉಂಟು ಮಾಡ್ತಿಲ್ವಾ ಅಧಿವೇಶನದ ವೇಳೆ ಕಾಂಗ್ರೆಸ್
ಎಫೆಕ್ಟ್ ಬೀಳ್ತಾ ಇಲ್ವಾ ಸರ್?
ಸರ್, ಹೈಕಮಾಂಡ್ ವೀಕ್ ಇದೆಯಾ ಸರ್? ಯಾಕಂದ್ರೆ ಈ ರೀತಿ ಪದೇ ಪದೇ ಆಗ್ತಿದೆ, ಗೊಂದಲ ಆಗ್ತಿದೆ. ನಿಮ್ಮ ಹೈಕಮಾಂಡ್ ವೀಕ್ ಆಗಿದೆಯಾ ಸರ್?
ವೀಕೇನಿಲ್ಲ, ವೀಕೇನೆ ಅಂತ ಹೇಳಕ್ಲ, ಸ್ವತಂತ್ರ ಆಗಿದ್ದಾರೆ ಎಲ್ಲರೂ, ಹಿಂಗಾಗಿ ಹೇಳ್ತಾರೆ ಅಷ್ಟೇ.
ಸರ್, ನಿಮಗೆ ಸರ್ ನಿಮಗೇನು ಅನ್ಸುತ್ತೆ ಸರ್, ಸಿಎಂ ಬದಲಾವಣೆ ಆಗತ್ತಾ ಅಥವಾ cm siddaramaiah ಮುಂದುವರಿತಾರೆ ಸರ್ ನೇರವಾಗಿ?
ಸರ್ ಈಗ ಕಾಂಗ್ರೆಸ್
ಇಲ್ಲ ಇಲ್ಲ, ಅದು ನೇರವಾಗಿ ಹೇಳುವಂಥ ಅಧಿಕಾರ ನಮಗಿಲ್ಲ, ಯಾರು ಯಾರು ಹೇಳ್ಬೇಕು? ಕಾಯೋಣ, ಹೈಕಮಾಂಡ್ ಕಾಯೋಣ ಅಷ್ಟೇ.
ಸರ್, ಈ ಹೇಳಿಕೆಗಳು ಮುಜುಗರ ಉಂಟು ಮಾಡ್ತಾ ಇರುವಂತ ಸತ್ಯನಾ ಸರ್?
ಹಾಂ, ಖಂಡಿತ ಖಂಡಿತ ಆಗುತ್ತೆ, ಆಗುತ್ತೆ.
ಚರ್ಚೆ ಮಾಡ್ತೀರಾ ಸರ್?
ಚರ್ಚೆ ಆಗಿಲ್ವಾ ಸರ್ ಈ ವಿಚಾರವಾಗಿ?
ಇಲ್ಲ ಇಲ್ಲ, ಅಲ್ಲಿ ಚರ್ಚೆ ಆಗಿಲ್ಲ.
ಅಧಿವೇಶನದ ನಡುವೆ ವಿರೋಧ ಪಕ್ಷಗಳಿಗೆ ಆಹಾರ ಆಗ್ತಾ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು, ಈ ರೀತಿಯ ಗೊಂದಲ ಸೃಷ್ಟಿ ಮಾಡುವಂಥದ್ದು.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಯತೀಂದ್ರ ಹಿಂದೆ ಹೇಳಿಕೆ ಹಿಂದೆ ಯಾರೋ ಇದ್ದಾರೆ ಅಂತ ಡಿ ಕೆ ಆಪ್ತರು ಹೇಳ್ತಿರೋದು ಸರ್.
ಅವರಿಂದ ಅವರೇ ಇರ್ತಾರೆ, ಅವರಿಂದ ಅಂತ ಇರ್ತಾರೆ, ಅವರಿಂದ ಅವರೇ ಇರ್ಬೇಕು, ಬೇರೆಯವ್ರು ಯಾರು ಇರ್ಲಿಕ್ಕೆ ಆಗೋಲ್ಲ.
ಬೇರೆ ಯಾರಾದ್ರೂ ಮಾಡೋ ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ.
ಅವ್ರು ಹೇಳಿದ ಪದದಲ್ಲಿ ಹೇಳೋದು ಬೇರೆಯವ್ರು ಮಾಡಿದ್ರೆ ಬಲಾತ್ಕಾರ, ಅವ್ರು ಹೇಳಿದ್ರೆ ಚಮತ್ಕಾರನ ಅಂತ ಇಕ್ಬಾಲ್ ಅನ್ಸಾರಿ ಅವ್ರು ಕೇಳಿದ್ದಾರೆ.
ಸರ್ ಅವ್ರು ಕೇಳ್ತಾರೆ.
ಕೇಳೋಣ, ಏನು ನೋಡೋಣ, ನಮಗೆ ಗೊತ್ತಿಲ್ಲ. ಮೊನ್ನೆ ಕೂಡ ಇದು ಆಲ್ರೆಡಿ ಹೇಳಿದಾರೆ ಒಂದು ಸಾರಿ, ಇಲ್ಲಿ ಈಗಾಗಲೇ ಹೇಳಿದಾರೆ ಒಂದು ಸಾರಿ. ಇದು ಎರಡನೇ ಸರಿ ಅಂದರೆ ಒಂದನೇ ಸರಿ,
ಎರಡನೇ ಸರಿ.
ಇದು ಎರಡನೇ ಸತಿ ಸರ್.
ಎರಡನೇ ಸಾರಿ ಹೇಳಿದಾರೆ, ಸ್ವಲ್ಪ ನೋಡೋಣ.
ಎರಡನೇ ಸರಿ.
ಪದೇ ಪದೇ ಈ ರೀತಿಯ ಹೇಳಿಕೆಗಳು ಕಾಂಗ್ರೆಸ್ಗೆ ಮುಜುಗರ ಆಗ್ತಾ ಇಲ್ವಾ? ಮುಜುಗರ ಉಂಟು ಮಾಡ್ತಿಲ್ವಾ ಅಧಿವೇಶನದ ವೇಳೆ ಕಾಂಗ್ರೆಸ್
ಎಫೆಕ್ಟ್ ಬೀಳ್ತಾ ಇಲ್ವಾ ಸರ್?
ಸರ್, ಹೈಕಮಾಂಡ್ ವೀಕ್ ಇದೆಯಾ ಸರ್? ಯಾಕಂದ್ರೆ ಈ ರೀತಿ ಪದೇ ಪದೇ ಆಗ್ತಿದೆ, ಗೊಂದಲ ಆಗ್ತಿದೆ. ನಿಮ್ಮ ಹೈಕಮಾಂಡ್ ವೀಕ್ ಆಗಿದೆಯಾ ಸರ್?
ವೀಕೇನಿಲ್ಲ, ವೀಕೇನೆ ಅಂತ ಹೇಳಕ್ಲ, ಸ್ವತಂತ್ರ ಆಗಿದ್ದಾರೆ ಎಲ್ಲರೂ, ಹಿಂಗಾಗಿ ಹೇಳ್ತಾರೆ ಅಷ್ಟೇ.
ಸರ್, ನಿಮಗೆ ಸರ್ ನಿಮಗೇನು ಅನ್ಸುತ್ತೆ ಸರ್, ಸಿಎಂ ಬದಲಾವಣೆ ಆಗತ್ತಾ ಅಥವಾ cm siddaramaiah ಮುಂದುವರಿತಾರೆ ಸರ್ ನೇರವಾಗಿ?
ಸರ್ ಈಗ ಕಾಂಗ್ರೆಸ್
ಇಲ್ಲ ಇಲ್ಲ, ಅದು ನೇರವಾಗಿ ಹೇಳುವಂಥ ಅಧಿಕಾರ ನಮಗಿಲ್ಲ, ಯಾರು ಯಾರು ಹೇಳ್ಬೇಕು? ಕಾಯೋಣ, ಹೈಕಮಾಂಡ್ ಕಾಯೋಣ ಅಷ್ಟೇ.
ಸರ್, ಈ ಹೇಳಿಕೆಗಳು ಮುಜುಗರ ಉಂಟು ಮಾಡ್ತಾ ಇರುವಂತ ಸತ್ಯನಾ ಸರ್?
ಹಾಂ, ಖಂಡಿತ ಖಂಡಿತ ಆಗುತ್ತೆ, ಆಗುತ್ತೆ.
ಚರ್ಚೆ ಮಾಡ್ತೀರಾ ಸರ್?
ಚರ್ಚೆ ಆಗಿಲ್ವಾ ಸರ್ ಈ ವಿಚಾರವಾಗಿ?
ಇಲ್ಲ ಇಲ್ಲ, ಅಲ್ಲಿ ಚರ್ಚೆ ಆಗಿಲ್ಲ.
ಅಧಿವೇಶನದ ನಡುವೆ ವಿರೋಧ ಪಕ್ಷಗಳಿಗೆ ಆಹಾರ ಆಗ್ತಾ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು, ಈ ರೀತಿಯ ಗೊಂದಲ ಸೃಷ್ಟಿ ಮಾಡುವಂಥದ್ದು.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಯತೀಂದ್ರ ಹಿಂದೆ ಹೇಳಿಕೆ ಹಿಂದೆ ಯಾರೋ ಇದ್ದಾರೆ ಅಂತ ಡಿ ಕೆ ಆಪ್ತರು ಹೇಳ್ತಿರೋದು ಸರ್.
ಅವರಿಂದ ಅವರೇ ಇರ್ತಾರೆ, ಅವರಿಂದ ಅಂತ ಇರ್ತಾರೆ, ಅವರಿಂದ ಅವರೇ ಇರ್ಬೇಕು, ಬೇರೆಯವ್ರು ಯಾರು ಇರ್ಲಿಕ್ಕೆ ಆಗೋಲ್ಲ.
ಬೇರೆ ಯಾರಾದ್ರೂ ಮಾಡೋ ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ.
ಅಂದ್ರೆ ಅವ್ರು ಹೇಳಿದ ಪದ ಹೇಳೋದು ಬೇರೆಯವ್ರು ಮಾಡಿದ್ರೆ ಬಲಾತ್ಕಾರ, ಅವ್ರು ಹೇಳೋದು ಚಮತ್ಕಾರನ ಅಂತ ಇಕ್ಬಾಲ್ ಅನ್ಸಾರಿ ಅವ್ರು ಕೇಳಿದ್ದಾರೆ.
ಇಕ್ಬಾಲ್ ಅನ್ಸಾರಿ ಅವ್ರು ಕೇಳ್ತಾರೆ.
ಕೇಳೋಣ ಏನು ನೋಡೋಣ, ನಮಗೆ ಗೊತ್ತಿಲ್ಲ. ಮೊನ್ನೆ ಕೂಡ ಇದು ಆಲ್ರೆಡಿ ಹೇಳಿದಾರೆ ಒಂದ್ಸಾರಿ, ಇಲ್ಲಿ ಈಗಾಗಲೇ ಹೇಳಿದಾರೆ ಒಂದ್ಸಾರಿ. ಇದು ಎರಡನೇ ಸರಿ ಅಂದರೆ ಒಂದನೇ ಸರಿ,
ಇದು ಎರಡನೇ ಸರಿ.
ಇದು ಎರಡನೇ ಸತಿ ಸರ್.
ಎರಡನೇ ಸರಿ ಹೇಳಿದಾರೆ, ಸ್ವಲ್ಪ ನೋಡೋಣ.
ಸರ್, ಪದೇ ಪದೇ ಈ ರೀತಿಯ ಹೇಳಿಕೆಗಳು ಕಾಂಗ್ರೆಸ್ಗೆ ಮುಜುಗರ ಆಗ್ತಾ ಇಲ್ವಾ? ಮುಜುಗರ ಉಂಟು ಮಾಡ್ತಿಲ್ವಾ ಅಧಿವೇಶನದ ವೇಳೆ ಕಾಂಗ್ರೆಸ್
ಎಫೆಕ್ಟ್ ಬೀಳ್ತಾ ಇಲ್ವಾ ಸರ್?
ಸರ್, ಹೈಕಮಾಂಡ್ ವೀಕ್ ಇದೆಯಾ ಸರ್? ಯಾಕಂದ್ರೆ ಈ ರೀತಿ ಪದೇ ಪದೇ ಆಗ್ತಿದೆ, ಗೊಂದಲ ಆಗ್ತಿದೆ. ನಿಮ್ಮ ಹೈಕಮಾಂಡ್ ವೀಕ್ ಆಗಿದೆಯಾ ಸರ್?
ವೀಕೇನಿಲ್ಲ, ವೀಕೇನೆ ಅಂತ ಹೇಳಕ್ಲ, ಸ್ವತಂತ್ರ ಆಗಿದ್ದಾರೆ ಎಲ್ಲರೂ, ಹಿಂಗಾಗಿ ಹೇಳ್ತಾರೆ ಅಷ್ಟೇ.
ಸ್ವತಂತ್ರ ಸರ್ ಈಗ ಕಾಂಗ್ರೆಸ್
ಸರ್, ನಿಮಗೇನ್ ಅನ್ಸುತ್ತೆ ಸರ್, ಸಿಎಂ ಬದಲಾವಣೆ ಆಗತ್ತಾ ಅಥವಾ cm siddaramaiah ಮುಂದುವರಿತಾರೆ ಸರ್ ನೇರವಾಗಿ?
ಇಲ್ಲ ಇಲ್ಲ, ಅದು ನೇರವಾಗಿ ಹೇಳುವಂಥ ಅಧಿಕಾರ ನಮಗಿಲ್ಲ. ಯಾರು ಯಾರು ಹೇಳ್ಬೇಕು? ಕಾಯೋಣ, ಹೈಕಮಾಂಡ್ ಕಾಯೋಣ ಅಷ್ಟೇ.
ಸರ್, ಈ ಹೇಳಿಕೆಗಳು ಮುಜುಗರ ಉಂಟು ಮಾಡ್ತಾರೋ ಅಂತ ಸತ್ಯನಾ ಸರ್?
ಹಾಂ, ಖಂಡಿತ ಖಂಡಿತ ಆಗುತ್ತೆ, ಆಗುತ್ತೆ.
ಚರ್ಚೆ ಮಾಡ್ತೀರಾ ಸರ್?
ಚರ್ಚೆ ಆಗಿಲ್ವಾ ಸರ್ ಈ ವಿಚಾರವಾಗಿ?
ಇಲ್ಲ ಇಲ್ಲ, ಅಲ್ಲಿ ಚರ್ಚೆ ಆಗಿಲ್ಲ.
ಅಧಿವೇಶನದ ನಡುವೆ ವಿರೋಧ ಪಕ್ಷಗಳಿಗೆ ಆಹಾರ ಆಗ್ತಾ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು, ಈ ರೀತಿಯ ಗೊಂದಲ ಸೃಷ್ಟಿ ಮಾಡುವಂಥದ್ದು.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಯತೀಂದ್ರ ಹಿಂದೆ ಹೇಳಿಕೆ ಹಿಂದೆ ಯಾರೋ ಇದ್ದಾರೆ ಅಂತ ಡಿ ಕೆ ಆಪ್ತರು ಹೇಳ್ತಿರೋದು ಸರ್.
ಅವರಿಂದ ಅವರೇ ಇರ್ತಾರೆ, ಅವರಿಂದ ಅಂತ ಇರ್ತಾರೆ, ಅವರಿಂದ ಅವರೇ ಇರ್ಬೇಕು, ಬೇರೆಯವ್ರು ಯಾರು ಇರ್ಲಿಕ್ಕೆ ಆಗೋಲ್ಲ.
ಬೇರೆ ಯಾರಾದ್ರೂ ಮಾಡೋ ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ.
ಅಂದ್ರೆ ಅವ್ರು ಹೇಳಿದ ಪದ ಹೇಳೋದು ಬೇರೆಯವ್ರು ಮಾಡಿದ್ರೆ ಬಲಾತ್ಕಾರ, ಅವ್ರು ಹೇಳೋದು ಚಮತ್ಕಾರನ ಅಂತ ಇಕ್ಬಾಲ್ ಅನ್ಸಾರಿ ಅವ್ರು ಕೇಳಿದ್ದಾರೆ.
ಇಕ್ಬಾಲ್ ಅನ್ಸಾರಿ ಅವ್ರು ಕೇಳ್ತಾರೆ.
ಕೇಳೋಣ ಏನು ನೋಡೋಣ, ನಮಗೆ ಗೊತ್ತಿಲ್ಲ. ಮೊನ್ನೆ ಕೂಡ ಇದು ಆಲ್ರೆಡಿ ಹೇಳಿದಾರೆ ಒಂದ್ಸಾರಿ, ಇಲ್ಲಿ ಈಗಾಗಲೇ ಹೇಳಿದಾರೆ ಒಂದ್ಸಾರಿ. ಇದು ಎರಡನೇ ಸರಿ ಅಂದರೆ ಒಂದನೇ ಸರಿ,
ಇದು ಎರಡನೇ ಸರಿ.
ಇದು ಎರಡನೇ ಸತಿ ಸರ್.
ಎರಡನೇ ಸರಿ ಹೇಳಿದಾರೆ, ಸ್ವಲ್ಪ ನೋಡೋಣ.
ಸರ್, ಪದೇ ಪದೇ ಈ ರೀತಿಯ ಹೇಳಿಕೆಗಳು ಕಾಂಗ್ರೆಸ್ಗೆ ಮುಜುಗರ ಆಗ್ತಾ ಇಲ್ವಾ? ಮುಜುಗರ ಉಂಟು ಮಾಡ್ತಿಲ್ವಾ ಅಧಿವೇಶನದ ವೇಳೆ ಕಾಂಗ್ರೆಸ್
ಎಫೆಕ್ಟ್ ಬೀಳ್ತಾ ಇಲ್ವಾ ಸರ್?
ಸರ್, ಹೈಕಮಾಂಡ್ ವೀಕ್ ಇದೆಯಾ ಸರ್? ಯಾಕಂದ್ರೆ ಈ ರೀತಿ ಪದೇ ಪದೇ ಆಗ್ತಿದೆ, ಗೊಂದಲ ಆಗ್ತಿದೆ. ನಿಮ್ಮ ಹೈಕಮಾಂಡ್ ವೀಕ್ ಆಗಿದೆಯಾ ಸರ್?
ವೀಕೇನಿಲ್ಲ, ವೀಕೇನೆ ಅಂತ ಹೇಳಕ್ಲ, ಸ್ವತಂತ್ರ ಆಗಿದ್ದಾರೆ ಎಲ್ಲರೂ, ಹಿಂಗಾಗಿ ಹೇಳ್ತಾರೆ ಅಷ್ಟೇ.
ಸ್ವತಂತ್ರ ಸರ್ ಈಗ ಕಾಂಗ್ರೆಸ್
ಸರ್, ನಿಮಗೇನ್ ಅನ್ಸುತ್ತೆ ಸರ್, ಸಿಎಂ ಬದಲಾವಣೆ ಆಗತ್ತಾ ಅಥವಾ cm siddaramaiah ಮುಂದುವರಿತಾರೆ ಸರ್ ನೇರವಾಗಿ?
ಇಲ್ಲ ಇಲ್ಲ, ಅದು ನೇರವಾಗಿ ಹೇಳುವಂಥ ಅಧಿಕಾರ ನಮಗಿಲ್ಲ. ಯಾರು ಯಾರು ಹೇಳ್ಬೇಕು? ಕಾಯೋಣ, ಹೈಕಮಾಂಡ್ ಕಾಯೋಣ ಅಷ್ಟೇ.
ಸರ್, ಈ ಹೇಳಿಕೆಗಳು ಮುಜುಗರ ಉಂಟು ಮಾಡ್ತಾರೋ ಅಂತ ಸತ್ಯನಾ ಸರ್?
ಹಾಂ, ಖಂಡಿತ ಖಂಡಿತ ಆಗುತ್ತೆ, ಆಗುತ್ತೆ.
ಚರ್ಚೆ ಮಾಡ್ತೀರಾ ಸರ್?
ಚರ್ಚೆ ಆಗಿಲ್ವಾ ಸರ್ ಈ ವಿಚಾರವಾಗಿ?
ಇಲ್ಲ ಇಲ್ಲ, ಅಲ್ಲಿ ಚರ್ಚೆ ಆಗಿಲ್ಲ.
ಅಧಿವೇಶನದ ನಡುವೆ ವಿರೋಧ ಪಕ್ಷಗಳಿಗೆ ಆಹಾರ ಆಗ್ತಾ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು, ಈ ರೀತಿಯ ಗೊಂದಲ ಸೃಷ್ಟಿ ಮಾಡುವಂಥದ್ದು.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಯತೀಂದ್ರ ಹಿಂದೆ ಹೇಳಿಕೆ ಹಿಂದೆ ಯಾರೋ ಇದ್ದಾರೆ ಅಂತ ಡಿ ಕೆ ಆಪ್ತರು ಹೇಳ್ತಿರೋದು ಸರ್.
ಅವರಿಂದ ಅವರೇ ಇರ್ತಾರೆ, ಅವರಿಂದ ಅಂತ ಇರ್ತಾರೆ, ಅವರಿಂದ ಅವರೇ ಇರ್ಬೇಕು, ಬೇರೆಯವ್ರು ಯಾರು ಇರ್ಲಿಕ್ಕೆ ಆಗೋಲ್ಲ.
ಬೇರೆ ಯಾರಾದ್ರೂ ಮಾಡೋ ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ.
ಅಂದ್ರೆ ಅವ್ರು ಹೇಳಿದ ಪದ ಹೇಳೋದು ಬೇರೆಯವ್ರು ಮಾಡಿದ್ರೆ ಬಲಾತ್ಕಾರ, ಅವ್ರು ಹೇಳೋದು ಚಮತ್ಕಾರನ ಅಂತ ಇಕ್ಬಾಲ್ ಅನ್ಸಾರಿ ಅವ್ರು ಕೇಳಿದ್ದಾರೆ.
ಇಕ್ಬಾಲ್ ಅನ್ಸಾರಿ ಅವ್ರು ಕೇಳ್ತಾರೆ.
ಕೇಳೋಣ ಏನು ನೋಡೋಣ, ನಮಗೆ ಗೊತ್ತಿಲ್ಲ. ಮೊನ್ನೆ ಕೂಡ ಇದು ಆಲ್ರೆಡಿ ಹೇಳಿದಾರೆ ಒಂದ್ಸಾರಿ, ಇಲ್ಲಿ ಈಗಾಗಲೇ ಹೇಳಿದಾರೆ ಒಂದ್ಸಾರಿ. ಇದು ಎರಡನೇ ಸರಿ ಅಂದರೆ ಒಂದನೇ ಸರಿ,
ಇದು ಎರಡನೇ ಸರಿ.
ಇದು ಎರಡನೇ ಸತಿ ಸರ್.
ಎರಡನೇ ಸರಿ ಹೇಳಿದಾರೆ, ಸ್ವಲ್ಪ ನೋಡೋಣ.
ಸರ್, ಪದೇ ಪದೇ ಈ ರೀತಿಯ ಹೇಳಿಕೆಗಳು ಕಾಂಗ್ರೆಸ್ಗೆ ಮುಜುಗರ ಆಗ್ತಾ ಇಲ್ವಾ?
ಮುಜುಗರ ಉಂಟು ಮಾಡ್ತಿಲ್ವಾ ಅಧಿವೇಶನದ ವೇಳೆ ಕಾಂಗ್ರೆಸ್
ಎಫೆಕ್ಟ್ ಬೀಳ್ತಾ ಇಲ್ವಾ ಸರ್?
ಸರ್, ಹೈಕಮಾಂಡ್ ವೀಕ್ ಇದೆಯಾ ಸರ್? ಯಾಕಂದ್ರೆ ಈ ರೀತಿ ಪದೇ ಪದೇ ಆಗ್ತಿದೆ, ಗೊಂದಲ ಆಗ್ತಿದೆ. ನಿಮ್ಮ ಹೈಕಮಾಂಡ್ ವೀಕ್ ಆಗಿದೆಯಾ ಸರ್?
ವೀಕೇನಿಲ್ಲ, ವೀಕೇನೆ ಅಂತ ಹೇಳಕ್ಲ, ಸ್ವತಂತ್ರ ಆಗಿದ್ದಾರೆ ಎಲ್ಲರೂ, ಹಿಂಗಾಗಿ ಹೇಳ್ತಾರೆ ಅಷ್ಟೇ.
ಸ್ವತಂತ್ರ ಸರ್ ಈಗ ಕಾಂಗ್ರೆಸ್
ಸರ್, ನಿಮಗೆ ಅನ್ಸುತ್ತೆ ಸರ್, ಸಿಎಂ ಬದಲಾವಣೆ ಆಗತ್ತಾ ಅಥವಾ cm siddaramaiah ಮುಂದುವರಿತಾರೆ ಸರ್ ನೇರವಾಗಿ?
ಇಲ್ಲ ಇಲ್ಲ, ಅದು ನೇರವಾಗಿ ಹೇಳುವಂಥ ಅಧಿಕಾರ ನಮಗಿಲ್ಲ. ಯಾರು ಯಾರು ಹೇಳ್ಬೇಕು? ಕಾಯೋಣ, ಹೈಕಮಾಂಡ್ ಕಾಯೋಣ ಅಷ್ಟೇ. ಆ?
ಸರ್, ಈ ಹೇಳಿಕೆಗಳು ಮುಜುಗರ ಉಂಟು ಮಾಡ್ತಾ ಇರುವಂತ ಸತ್ಯನಾ ಸರ್?
ಹಾಂ, ಖಂಡಿತ ಖಂಡಿತ ಆಗುತ್ತೆ, ಆಗುತ್ತೆ.
ಚರ್ಚೆ ಮಾಡ್ತೀರಾ ಸರ್?
ಚರ್ಚೆ ಆಗಿಲ್ವಾ ಸರ್ ಈ ವಿಚಾರವಾಗಿ?
ಇಲ್ಲ ಇಲ್ಲ, ಅಲ್ಲಿ ಚರ್ಚೆ ಆಗಿಲ್ಲ.
ಅಧಿವೇಶನದ ನಡುವೆ ವಿರೋಧ ಪಕ್ಷಗಳಿಗೆ ಆಹಾರ ಆಗ್ತಾ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು, ಈ ರೀತಿಯ ಗೊಂದಲ ಸೃಷ್ಟಿ ಮಾಡುವಂಥದ್ದು.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಯತೀಂದ್ರ ಹಿಂದೆ ಹೇಳಿಕೆ ಹಿಂದೆ ಯಾರೋ ಇದ್ದಾರೆ ಅಂತ ಡಿ ಕೆ ಆಪ್ತರು ಹೇಳ್ತಿರೋದು ಸರ್.
ಅವರಿಂದ ಅವರೇ ಇರ್ತಾರೆ, ಅವರಿಂದ ಅಂತ ಇರ್ತಾರೆ, ಅವರಿಂದ ಅವರೇ ಇರ್ಬೇಕು, ಬೇರೆಯವ್ರು ಯಾರು ಇರ್ಲಿಕ್ಕೆ ಆಗೋಲ್ಲ.
ಬೇರೆ ಯಾರಾದ್ರೂ ಮಾಡ ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ.
ಅಂದ್ರೆ ಅವ್ರು ಹೇಳಿದ ಪದದಲ್ಲಿ ಹೇಳೋದು ಬೇರೆಯವ್ರು ಮಾಡಿದ್ರೆ ಬಲಾತ್ಕಾರ, ಅವ್ರು ಹೇಳೋದು ಚಮತ್ಕಾರನ ಅಂತ ಇಕ್ಬಾಲ್ ಅನ್ಸಾರಿ ಅವ್ರು ಕೇಳಿದ್ದಾರೆ.
ಕೇಳೋಣ, ಏನು ನೋಡೋಣ, ನಮಗೆ ಗೊತ್ತಿಲ್ಲ. ಮೊನ್ನೆ ಕೂಡ ಇದು ಆಲ್ರೆಡಿ ಹೇಳಿದಾರೆ ಒಂದು ಸಾರಿ, ಇಲ್ಲಿ ಈಗಾಗಲೇ ಹೇಳಿದಾರೆ ಒಂದು ಸಾರಿ. ಇದು ಎರಡನೇ ಸರಿ ಅಂದರೆ ಒಂದನೇ ಸರಿ.
ಎರಡನೇ ಸರಿ.
ಇದು ಎರಡನೇ ಸತಿ ಸರ್.
ಎರಡನೇ ಸರಿ ಹೇಳಿದಾರೆ, ಸ್ವಲ್ಪ ನೋಡೋಣ.
ಸರ್, ಪದೇ ಪದೇ ಈ ರೀತಿಯ ಹೇಳಿಕೆಗಳು ಕಾಂಗ್ರೆಸ್ಗೆ ಮುಜುಗರ ಆಗ್ತಾ ಇಲ್ವಾ? ಮುಜುಗರ ಉಂಟು ಮಾಡ್ತಿಲ್ವಾ ಅಧಿವೇಶನದ ವೇಳೆ ಕಾಂಗ್ರೆಸ್
ಎಫೆಕ್ಟ್ ಬೀಳ್ತಾ ಇಲ್ವಾ ಸರ್?
ಸರ್, ಹೈಕಮಾಂಡ್ ವೀಕ್ ಇದೆಯಾ ಸರ್? ಯಾಕಂದ್ರೆ ಈ ರೀತಿ ಪದೇ ಪದೇ ಆಗ್ತಿದೆ, ಗೊಂದಲ ಆಗ್ತಿದೆ. ನಿಮ್ಮ ಹೈಕಮಾಂಡ್ ವೀಕ್ ಆಗಿದೆಯಾ ಸರ್?
ವೀಕೇನಿಲ್ಲ, ವೀಕೇನೆ ಅಂತ ಹೇಳಕ್ಲ, ಸ್ವತಂತ್ರ ಆಗಿದ್ದಾರೆ ಎಲ್ಲರೂ, ಹಿಂಗಾಗಿ ಹೇಳ್ತಾರೆ ಅಷ್ಟೇ.
ಸ್ವತಂತ್ರ ಸರ್ ಈಗ ಕಾಂಗ್ರೆಸ್
ಸರ್, ನಿಮಗೆ ಅನ್ಸುತ್ತೆ ಸರ್, ಸಿಎಂ ಬದಲಾವಣೆ ಆಗತ್ತಾ ಅಥವಾ cm siddaramaiah ಮುಂದುವರಿತಾರೆ ಸರ್ ನೇರವಾಗಿ?
ಇಲ್ಲ ಇಲ್ಲ, ಅದು ನೇರವಾಗಿ ಹೇಳುವಂಥ ಅಧಿಕಾರ ನಮಗಿಲ್ಲ. ಯಾರು ಯಾರು ಹೇಳ್ಬೇಕು? ಕಾಯೋಣ, ಹೈಕಮಾಂಡ್ ಕಾಯೋಣ ಅಷ್ಟೇ. ಆ?
ಸರ್, ಈ ಹೇಳಿಕೆಗಳು ಮುಜುಗರ ಉಂಟು ಮಾಡ್ತಾ ಇರುವಂತ ಸತ್ಯನಾ ಸರ್?
ಹಾಂ, ಖಂಡಿತ ಖಂಡಿತ ಆಗುತ್ತೆ, ಆಗುತ್ತೆ.
ಚರ್ಚೆ ಮಾಡ್ತೀರಾ ಸರ್?
ಚರ್ಚೆ ಆಗಿಲ್ವಾ ಸರ್ ಈ ವಿಚಾರವಾಗಿ?
ಇಲ್ಲ ಇಲ್ಲ, ಅಲ್ಲಿ ಚರ್ಚೆ ಆಗಿಲ್ಲ.
ಅಧಿವೇಶನದ ನಡುವೆ ವಿರೋಧ ಪಕ್ಷಗಳಿಗೆ ಆಹಾರ ಆಗ್ತಾ ಇಲ್ವಾ ಅಂತ ಈ ರೀತಿ ಹೇಳಿಕೆಗಳು, ಈ ರೀತಿಯ ಗೊಂದಲ ಸೃಷ್ಟಿ ಮಾಡುವಂಥದ್ದು.
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಯತೀಂದ್ರ ಹಿಂದೆ ಹೇಳಿಕೆ ಹಿಂದೆ ಯಾರೋ ಇದ್ದಾರೆ ಅಂತ ಡಿ ಕೆ ಆಪ್ತರು ಹೇಳ್ತಿರೋದು ಸರ್.
ಅವರಿಂದ ಅವರೇ ಇರ್ತಾರೆ, ಅವರಿಂದ ಅಂತ ಇರ್ತಾರೆ, ಅವರಿಂದ ಅವರೇ ಇರ್ಬೇಕು, ಬೇರೆಯವ್ರು ಯಾರು ಇರ್ಲಿಕ್ಕೆ ಆಗೋಲ್ಲ.
ಬೇರೆ ಯಾರಾದ್ರೂ ಮಾಡ ಮಾತಾಡಿದ್ರೆ ನೋಟಿಸ್ ಕೊಡ್ತಾರೆ.
ಅಂದ್ರೆ ಅವ್ರು ಹೇಳಿದ ಪದದಲ್ಲಿ ಹೇಳೋದು ಬೇರೆಯವ್ರು ಮಾಡಿದ್ರೆ ಬಲಾತ್ಕಾರ, ಅವ್ರು ಹೇಳೋದು ಚಮತ್ಕಾರನ ಅಂತ ಇಕ್ಬಾಲ್ ಅನ್ಸಾರಿ ಅವ್ರು ಕೇಳಿದ್ದಾರೆ.
ಸರ್ ಅವ್ರು ಕೇಳ್ತಾರೆ.
ಕೇಳೋಣ, ಏನು ನೋಡೋಣ, ನಮಗೆ ಗೊತ್ತಿಲ್ಲ. ಮೊನ್ನೆ ಕೂಡ ಇದು ಆಲ್ರೆಡಿ ಹೇಳಿದಾರೆ ಒಂದು ಸಾರಿ, ಇಲ್ಲಿ ಈಗಾಗಲೇ ಹೇಳಿದಾರೆ ಒಂದು ಸಾರಿ. ಇದು ಎರಡನೇ ಸರಿ ಅಂದರೆ ಒಂದನೇ ಸರಿ.
ಎರಡನೇ ಸರಿ.
ಇದು ಎರಡನೇ ಸತಿ ಸರ್.
ಎರಡನೇ ಸರಿ ಹೇಳಿದಾರೆ, ಸ್ವಲ್ಪ ನೋಡೋಣ.
ಸರ್, ಪದೇ ಪದೇ ಈ ರೀತಿಯ ಹೇಳಿಕೆಗಳು ಕಾಂಗ್ರೆಸ್ಗೆ ಮುಜುಗರ ಆಗ್ತಾ ಇಲ್ವಾ? ಮುಜುಗರ ಉಂಟು ಮಾಡ್ತಿಲ್ವಾ ಅಧಿವೇಶನದ ವೇಳೆ ಕಾಂಗ್ರೆಸ್
ಎಫೆಕ್ಟ್ ಬೀಳ್ತಾ ಇಲ್ವಾ ಸರ್?
ಸರ್, ಹೈಕಮಾಂಡ್ ವೀಕ್ ಇದೆಯಾ ಸರ್? ಯಾಕಂದ್ರೆ ಈ ರೀತಿ ಪದೇ ಪದೇ ಆಗ್ತಿದೆ, ಗೊಂದಲ ಆಗ್ತಿದೆ. ನಿಮ್ಮ ಹೈಕಮಾಂಡ್ ವೀಕ್ ಆಗಿದೆಯಾ ಸರ್?
ವೀಕೇನಿಲ್ಲ, ವೀಕೇನೆ ಅಂತ ಹೇಳಕ್ಲ, ಸ್ವತಂತ್ರ ಆಗಿದ್ದಾರೆ ಎಲ್ಲರೂ, ಹಿಂಗಾಗಿ ಹೇಳ್ತಾರೆ ಅಷ್ಟೇ.
ಸ್ವತಂತ್ರ ಸರ್ ಈಗ ಕಾಂಗ್ರೆಸ್
ಸರ್, ನಿಮಗೆ ಅನ್ಸುತ್ತೆ ಸರ್, ಸಿಎಂ ಬದಲಾವಣೆ ಆಗತ್ತಾ ಅಥವಾ cm siddaramaiah ಮುಂದುವರಿತಾರೆ ಸರ್ ನೇರವಾಗಿ?
ಇಲ್ಲ ಇಲ್ಲ, ಅದು ನೇರವಾಗಿ ಹೇಳುವಂಥ ಅಧಿಕಾರ ನಮಗಿಲ್ಲ. ಯಾರು ಯಾರು ಹೇಳ್ಬೇಕು? ಕಾಯೋಣ, ಹೈಕಮಾಂಡ್ ಕಾಯೋಣ ಅಷ್ಟೇ. ಆ?
ಸರ್, ಈ ಹೇಳಿಕೆಗಳು ಮುಜುಗರ ಉಂಟು ಮಾಡ್ತಾ ಇರುವಂತ ಸತ್ಯನಾ ಸರ್?
ಹಾಂ, ಖಂಡಿತ ಖಂಡಿತ ಆಗುತ್ತೆ, ಆಗುತ್ತೆ.
ಚರ್ಚೆ ಮಾಡ್ತೀರಾ ಸರ್?